ವಿವಿಧ ದೇಶದಲ್ಲಿರುವ ಪ್ರತಿಷ್ಠಿತ ಕಂಪನಿಗಳ ಸಿಇಒಗಳು ಜೆಎಸ್ಎಸ್ ವಿದ್ಯಾಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಎಂಬುದು ನಮ್ಮ ಸಂಸ್ಥೆಗೆ ಹೆಮ್ಮೆ ಎಂದು ಜೆಎಸ್ಎಸ್ ವಿದ್ಯಾಪೀಠ ಕಾರ್ಯದರ್ಶಿ ಮಂಜುನಾಥ್ ತಿಳಿಸಿದರು. ಪಟ್ಟಣದ ಜೆಎಸ್ಎಸ್ ಅನುಭವ ಮಂಟಪದಲ್ಲಿ ಪರಮಪೂಜ್ಯ ಶ್ರೀ ಡಾಕ್ಟರ್ ರಾಜೇಂದ್ರ ಮಹಾಸ್ವಾಮಿಗಳವರ 109ನೇ ಜಯಂತಿ ಮಹೋತ್ಸವವನ್ನು ಆಚರಿಸಲಾಯಿತು. ಬೆಳಗ್ಗೆ 8:30ರ ಸಮಯದಲ್ಲಿ ಜೆಎಸ್ಎಸ್ ಕಾಲೇಜಿನಿಂದ ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳು ಭಾವಚಿತ್ರವಿರುವ ಬೆಳ್ಳಿರಥವನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮಾಡಲಾಯಿತು. ನಂತರ ಜೆಎಸ್ಎಸ್ ಅನುಭವ ಮಂಟಪದಲ್ಲಿ ವೇದಿಕೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಜೆಎಸ್ಎಸ್ ವಿದ್ಯಾಪೀಠದ ಕಾರ್ಯದರ್ಶಿಗಳಾದ ಎಸ್ಪಿ ಮಂಜುನಾಥ್ ಮಾತನಾಡಿ, ರಾಜೇಂದ್ರ ಮಹಾಸ್ವಾಮಿಗಳು ದೊಡ್ಡ ವಿದ್ಯಾಭ್ಯಾಸ ಮಾಡಿರಲಿಲ್ಲ, ದೊಡ್ಡ ಭಾಷಣಕಾರರೂ ಆಗಿರಲಿಲ್ಲ. ಆದರೆ ಅವರ ಬದುಕೇ ಒಂದು ಮಹಾಮಾರ್ಗ, ಒಂದು ಪಾಠ, ಆದರ್ಶವಾಗಿತ್ತು. ಜನ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಅನ್ಯರಿಗೆ ಮನ ನೋಯಿಸದಂತೆ ಇದ್ದವರು ರಾಜೇಂದ್ರ ಶ್ರೀಗಳು ಎಂದರು. ಈ ಸಂದರ್ಭದಲ್ಲಿ ಜೆಎಸ್ಎಸ್ ಮಹಾವಿದ್ಯಾಪೀಠದ ಕಾರ್ಯದರ್ಶಿಗಳಾದ ಎಸ್ಪಿ ಮಂಜುನಾಥ್, ಚಿಕ್ಕತುಪ್ಪೂರು ಮಠದ ಚನ್ನವೀರ ಸ್ವಾಮಿಗಳು, ಗೋಪಾಲಪುರ ಮಠದ ಗಂಗಾಧರ ಸ್ವಾಮಿಗಳು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಹಂಗೆ ಲೆಫ್ಟ್ ಬರ್ತೀನಿ.
ಕಿತ್ತೂರು ವೀರಸಿಂಹಾಸನ ಮಠದ.
ಜಗದ್ಗುರು ಚಿಕ್ಕತುಮಕೂರು ಮಠದ ಶ್ರೀಗಳಿಗೆ, ಗೋಪಾಲ್ಪುರದ ಶ್ರೀಗಳಿಗೆ, ಎಲ್ಲ ಜಗದ್ಗುರು ಪರಮೂರ್ತಿಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ವಿಧಾನಸಭಾ ಸದಸ್ಯರು, ಶ್ರೀಮಠದ ಭಕ್ತರು ಆದಂತಹ ಶ್ರೀ ಎಚ್.ಎಂ. ಗಣೇಶ ಪ್ರಸಾದ್ ಅವರಿಗೆ, ಪೂಜ್ಯ ಶ್ರೀಗಳವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನಡೆಸಿಕೊಟ್ಟಂತಹ ಮಾಜಿ ವಿಧಾನಸಭಾ ಸದಸ್ಯರ ಹಾಗೂ ಆತ್ಮೀಯರಾದಂತಹ ಸಿ.ಎಸ್. ನಿರಂಜನ್.
ಸುಲಭ ಶ್ರೀ ಶಿವರಾತ್ರೇಶ್ವರ ಕೃಪೆಯ. ಎಲ್ಲ ಫಲಿತನಯ್ಯ ಕಲ್ಯಾಣ ಬಸವಯ್ಯ, ಎಲ್ಲ ಫಲಿತನಯ್ಯ ಕಲ್ಯಾಣ ಬಸವಯ್ಯ, ಚೆಲ್ಲಿದನು ತಂದು ಶಿವ ಬೆಳಕ, ಚೆಲ್ಲಿದನು ತಂದು ಶಿವ ಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಆಡುವುದು, ಸೊಲ್ಲೆತ್ತಿ ಜನವು ಆಡುವುದು.
ಜಯಂತಿ ಮಹೋತ್ಸವದ ಅಂಗವಾಗಿ ರಾಜೇಂದ್ರ ಮಹಾಸ್ವಾಮಿಗಳು ಅಂತಂದ್ರೆ ಒಂದು ದಿವ್ಯ ಚೇತನ ಅವರು. ಅವರು ಅನೇಕ ವಿಚಾರದಲ್ಲಿ ನಮಗೆ ಮಾರ್ಗದರ್ಶನವನ್ನು ಮಾಡಿರುವಂಥದ್ದು. ರಾಜೇಂದ್ರ ಮಹಾಸ್ವಾಮಿಗಳು ಅವರು ಎಷ್ಟು ಮಾರ್ಗ ಇತ್ತು ಅನ್ನೋದ್ರ ಬಗ್ಗೆ ಬಹಳಷ್ಟು ವಿವರವಾಗಿ ಮಾದೇಸ್ವಾಮಿಗಳು ಹೇಳಿದರು. ಅವರು ವಿದ್ಯಾರ್ಥಿ ದಶೆಯಲ್ಲಿ ಇದ್ದಂಥ ಸಂದರ್ಭದಲ್ಲೇ ಅವರಿಗೆ ಸಮಾಜದ ಬಗ್ಗೆ ತುಡಿತ ಇತ್ತು. ಅವರಿಗೆ ಸಮಾಜದಲ್ಲಿ ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಇತ್ತು ಅವರಿಗೆ. ಹಾಗಾಗಿ ವಿದ್ಯಾರ್ಥಿಯಾಗಿರುವಂಥ ಸಂದರ್ಭದಲ್ಲಿ ನಾಲ್ಕಾರು ಜನಕ್ಕೆ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಆಗ್ಲಿಂದಲೇ ಅವರ ಸಮಾಜಮುಖಿ ಕಾರ್ಯಗಳು ನಡೀತಾ ಬಂದವು. ಅವರು ಶ್ರೀಮಠದ ಮರಿಗಳಾಗಿರುವ ಸಂದರ್ಭದಲ್ಲಿ ಎಲ್ಲರ ವಿಶ್ವಾಸದಿಂದ ಎಲ್ಲರ ಜೊತೆ ಬೆರೆಯುವಂಥದ್ದು, ಎಲ್ಲರಿಗೆ ಸಹಕಾರಿಯಾಗಿರುವಂಥದ್ದನ್ನು ಮಾಡಿಕೊಂಡು ಈ ಸಂಸ್ಥೆಯ ಪೀಠಾಧಿಪತಿಗಳಾದಂಥ ಸಂದರ್ಭದಲ್ಲಿ ಅವರು ಈ ಸಂಸ್ಥೆಯನ್ನು ಬಹಳ ಎತ್ತರಕ್ಕೆ ತಗೊಂಡು ಬಂದಂಥ ಒಂದು ಚೇತನ ಅವರು. ಹಾಗಾಗಿ ಇವತ್ತು ದೇಶಿಕೇಂದ್ರ ಮಹಾಸ್ವಾಮಿಗಳು ಏನು ಒಂದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೆಸ್ಕೊಂಡು ಹೋಗ್ತಿರೋದಕ್ಕೆ ಬುನಾದಿ ಹಾಕೊಟ್ಟಂಥದ್ದು ರಾಜೇಂದ್ರ ಮಹಾಸ್ವಾಮಿಗಳು. ರಾಜೇಂದ್ರ ಮಹಾಸ್ವಾಮಿಗಳ ಬಗ್ಗೆ ನಾವು ಎಷ್ಟೆಲ್ಲ ಏನೆಲ್ಲ ನೆನಪು ಮಾಡಿಕೊಂಡ್ರು ಕಡಿಮೆನೇ. ಅವರು ವಿದ್ಯಾಭ್ಯಾಸದ ಬಗ್ಗೆ ಬಹಳಷ್ಟು ಮಹತ್ವವನ್ನು ಕೊಟ್ಟಂಥದ್ದು ಅವ್ರಿಗೆ ಗೊತ್ತಿತ್ತು. ವಿದ್ಯೆಯನ್ನು ಕಲಿತ್ರೆ ಶಕ್ತಿಯನ್ನು ಕೊಟ್ಟಂತಾಗುತ್ತೆ, ವಿದ್ಯೆ ಕಲಿಬೇಕು ಅಂತಂದ್ರೆ ಅವ್ನಿಗೆ ಹೊಟ್ಟೆ ತುಂಬಿರ್ಬೇಕು ಅಂತೇಳಿ. ಆ ವಿದ್ಯಾರ್ಥಿ ಹೊಟ್ಟೆ ತುಂಬಿದ್ರೇನೆ ಅವ್ನು ವಿದ್ಯಾಭ್ಯಾಸನ ಕಲೀಲಿಕ್ಕೆ ಸಾಧ್ಯ ಅಂತೇಳಿ.
ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಗೋಪಾಲಪುರ ಮಠದ ಶ್ರೀಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಚುಚಂದಪುರ ಮಠದ ಶ್ರೀಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ಸರ್ ಅವರೇ ಹಾಗೂ ಮತ್ತೊಬ್ಬ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಶ್ರೀ ಸಿ.ಎಸ್. ವೀರೇಂದ್ರ ಕುಮಾರ್ ಸರ್ ಅವರೇ ಹಾಗೂ ನುಡಿನಮನವನ್ನು ಸಲ್ಲಿಸಿದಂತಹ ಎಚ್.ಎಂ. ಮಹಾದೇವಸ್ವಾಮಿ ಹೆಗ್ವಾಡಿ ಸರ್.
ಶ್ರೀ ಗಿರೀಶ್ ಕುಮಾರ್. ವಿದ್ಯಾರ್ಥಿನಿ ಶಾಲಿನಿ ಎಚ್. ವಿಸ್ಮಯ MV. ಪರಮಪೂಜ್ಯ ವಿದ್ಯಾರ್ಥಿ ಮಹದೇವ ಪ್ರಸಾದ್ ಪ್ರಬಂಧ ಸ್ಪರ್ಧೆ.